ಇಲ್ಲಿ ನಾನೊಂದು ಹದಿನೈದು ಖರ್ಜೂರ ತಗೊಂಡು ಅದರ ಬೀಜ ಮತ್ತು ಚೊಟ್ಟಿನ ಹತ್ರ ಇರುತ್ತಲ್ಲ ಅದೆಲ್ಲ ತೆಗೆದುಬಿಟ್ಟು ಸ್ವಲ್ಪ ನೀರನ್ನು ಹಾಕಿದ್ದೀನಿ, ಜಸ್ಟ್ ಹೌದು ಅರ್ಧ ಮಾಡುವಷ್ಟು. ಈಗ ಇದನ್ನು ಕುಕ್ಕರಲ್ಲಿಟ್ಟು ಬೇಯಿಸ್ಕೊತೀನಿ. ಇಲ್ಲಿ ಖರ್ಜೂರ ಬೆಂದಿದೆ, ಅದಕ್ಕೆ ಒಂದು ಸುಲಿದ ಅಡಿಕೆ ಗಾತ್ರದ ಹುಣಸೆ ಹಣ್ಣು ಕೂಡ ಸೇರಿಸಿ ಇದನ್ನು ರುಬ್ಕೋತೀನಿ. ಈಗ ನಾನು ಇಲ್ಲಿಗ ಇದನ್ನು ರುಬ್ಕೊಂಡಿರೋದನ್ನು ಹಾಕ್ಕೊಂಡಿದ್ದೀನಿ. ಜೊತೆಗೆ ಮಿಕ್ಸಿ ಜಾರ್ ತೊಳೆದ ನೀರನ್ನು ಕೂಡ ಹಾಕ್ಕೋತೀನಿ. ಈಗ ಇದಕ್ಕೆ ಸ್ವಲ್ಪ ಬೆಲ್ಲ, ಜೀರಿಗೆ ಹುಡಿಯನ್ನೆಲ್ಲ ಸೇರಿಸೋಣ. ಅರ್ಧ ಚಮಚದಷ್ಟು ಚಾಟ್ ಮಸಾಲ ಹಾಕ್ಕೊಂಡಿದ್ದೀನಿ ಮತ್ತು ಒಂದು ಅರ್ಧ ಚಮಚ ಸೇರಿಸಿದ್ದೀನಿ. ಅಂದರೆ ಟೋಟಲ್ ಒಂದು ಚಮಚ ಚಾಟ್ ಮಸಾಲ, ಒಂದು ಚಮಚ ಬೆಲ್ಲವನ್ನು ಕೂಡ ಹಾಕಿದ್ದೀನಿ. ಇದು ನಾನು ಊರಿಂದ ತಂದಿರುವಂಥ ಬೆಲ್ಲವನ್ನು ಉಪಯೋಗಿಸ್ತಾ ಇರುವಂಥದ್ದು. ಈಗ ಇದನ್ನು ಚೆನ್ನಾಗಿ ಕೊಡಗುಡಿಸಿ ಒಂದು ಗ್ಲಾಸ್ ಬಾಟ್ಲಲ್ಲಿ, ತಣ್ಣದ ನಂತರ ಗ್ಲಾಸ್ ಬಾಟ್ಲಲ್ಲಿ ತುಂಬಿಟ್ಕೊಂಡ್ರೆ, ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ತುಂಬ ದಿನ ಇರುತ್ತೆ. Welcome back to Happy Kutumba Vlogs. ಈಗ ನಾವು ಶನಿವಾರ ಆಗಿರೋದ್ರಿಂದ ಆಂಜನೇಯನ ದೇವಸ್ಥಾನಕ್ಕೆ ಹೊರಟಿದ್ದೀವಿ. ಆಲ್ರೆಡಿ ಟೈಮ್ ಬಂದು ಲೆವೆನ್ ತರ್ಟಿ ಆಗಿದೆ. ಮನೆಯಲ್ಲಿ ಅಡುಗೆಯನ್ನೆಲ್ಲ ಮುಗಿಸಿ ಎಲ್ಲ ಊಟಕ್ಕೆ ರೆಡಿ ಮಾಡಿ ಹೊರಟಿದ್ದೀವಿ. ದೇವಸ್ಥಾನಕ್ಕೆ ಹೋಗಿ ಹಾಗೆ ಮನೆ ಕಟ್ತಾ ಇರುವಂಥದ್ದು ಹೋಗಿ ಬರುವಂಥ ಪ್ಲ್ಯಾನ್ ಇದೆ. ದೇವಸ್ಥಾನದಲ್ಲಿ ಆಂಜನೇಯನಿಗೆ ಬೆಳ್ ಬೆಣ್ಣೆಯ ಅಲಂಕಾರವನ್ನು ಮಾಡಿದ್ದು ತುಂಬ ಚೆನ್ನಾಗಿ ಕಾಣ್ತಾ ಇತ್ತು ನೋಡೋದಕ್ಕೆ.
ಯಾಕೆ ಮಾಡ್ತಾ ಇದ್ದೆ?
ಇಲ್ಲಿ
ಅಮ್ಮ ಮುಟ್ಟು.
ಎಲ್ಲ ನೀರು ಹಾಕಿ ನಿಲ್ಲಿಸಿದ್ದಾರೆ. ವಾಕ್ ಮಾಡ್ತೀವಿಲ್ಲ ಸಿಮೆಂಟಲ್ಲಿ ಹೇಳಿದ್ದು, ಹೋಗಿ ಮ ಕೆಳಗೋಗಿ ಹೇಳಿದ್ದು.
ಹ್ಮ್.
ಹಾಂ, ಇಲ್ಲಿ ನಮ್ಮದು ಬಾತ್ರೂಮ್ ಸಂಕನ್ ಬಾತ್ರೂಮ್ ಆಗಿರೋದ್ರಿಂದ ಇಲ್ಲಿ ಡೌನ್ ಇದೆ.
ಅಮ್ಮ, ನಾನು
ಚೀ ನೋಡಿ, ಇದ್ರ ಮೇಲೆ ನಿಲ್ಲಲಿಲ್ಲ.
ಆ?
ಹ್ಞೂ, ನಿಲ್ಲಲಿಲ್ಲ.
ಇದು ಹೇಗಿದ್ದು?
ಹಾಂ,
ಅಮ್ಮ ಸ್ವಿಮ್ಮಿಂಗ್ ಪೂಲ್.
ಸ್ವಿಮ್ಮಿಂಗ್ ಪೂಲ್ ಅಲ್ಲಮ್ಮ, ಅಲ್ಲಿ ಸಂಕನ್ ಬಾತ್ರೂಮ್ ಬತ್ತಮ್ಮ ಎರಡು.
ಅನ್ನಿ.
ಹ್ಮ್ ಇಲ್ಲಿ ಹಾಲ್ ಬತ್ತಮ್ಮ ಬತ್ತಮ್ಮ.
ಅನ್ನಿ.
ಆ ಕಡೆಯವರು ಎಲ್ಲ ಮೆಟೀರಿಯಲ್ ಚೆಕ್ ಮಾಡ್ತಾ ಇದ್ದಾರೆ ಮತ್ತೊಮ್ಮೆ. ಇಲ್ಲಿ ಸಂಕಲ್ಪ, ಇಲ್ಲಿ
ನಾನು.
ಸಂಪಿಗೆ ಹೂವು ಆಗಿದೆ. ತುಂಬ ಪ್ರೇಮ ಇದೆ ಕೆಂಟು ಸಂಪಿಗೆ.
ನಾನು ಸಮೃದ್ಧಿ ಕೆಳಗಿಳಿದು ಬಂದಿದ್ದೀವಿ. ಸಮೃದ್ಧಿ ಎಂತದದು ಕಲ್ಲು ಎಂತಕ್ಕೆ ನಿನ್ ಕಲ್ಲು?
ಎಲ್ಲ ಬೇಕೆ.
ಅವಳು ಬಿಸ್ಕೆಟ್ ತಿನ್ಕೊಂಡು ರಾಡಿ ಮಾಡ್ಕೊಂಡಿದ್ದೆ. ಓ ಹೌದೇ, ತಾಯ್ತ ಕಟ್ಸಿದ್ದೆ. ಎಸ್,
ಪುಟ್ಟ ಹೋಗಿ ಬಂದೆ.
ದೇವ್ರ ಪೂಜೆ ಅಲ್ಲ, ದೇವಸ್ಥಾನ.
ದೇವಸ್ಥಾನ ಹೋಗಿ ಬಂದೆ.
ದೇವಸ್ಥಾನಕ್ಕೆ
ದೇವಸ್ಥಾನಕ್ಕೆ ಹೋಗಿ ಬಂದೆ.
ಹೋಗಿ ಬಂದೆ. ಎಸ್, ದೇವಸ್ಥಾನದ ಸೈಟಿಗೆ ಬಂದಿದ್ದೀವಿ. ಫುಲ್ ಗಾಳಿ ಜೋರಾಗಿದೆ.
ಹಾಗೆ ತೋರ್ಸ್ಲಾ? ಒಂದು ಕಲ್ ತಗ ತಗ.
ಸೈಟಿಗೆ ಬಂದ್ರೆ ಮಕ್ಕಳ ಕೆಲಸ.
ತಗೊಂಡಿದ್ದೆ. ಹಿಂಗಿರುತ್ತೆ ಅಲ್ಲ, ಹಿಂಗ್ ಬಂದ್ಕೊಂಡು ನೀವು ಹಂಗ ಹಂಗ ಮಾಡು ಸಮೃದ್ಧಿ. ಸ್ಲೋ ಹೋಗು ನೋಡಿ, ಹಿಂಗ್ ಟರ್ನ್ ಮಾಡ್ಕೊಂಡು ಹಿಂಗ್ ಹಿಂಗ್ ಹೋಗು.
ಅಣ್ಣ ತಂಗಿಗೆ ಕಲ್ಲು ಹೇಗೆ ಎಸಿಬೇಕಂತ ಹೇಳ್ಕೊಡ್ತಾ ಇದ್ದಾನೆ ಇಲ್ಲಿ.
ಹಿಂಗ್ ಮಾಡೋದು. ಮತ್ತೇನು ಹಂಗಲ್ಲ ನೋಡು, ಹಿಂಗೆ ಸಮೃದ್ಧಿ ಸಮೃದ್ಧಿ ಹಿಂಗೆ ಅದು ತೋರ್ಸ್ಲಾ ಹಂಗೆ ಹೇಳಿ ನೋಡ್ಕ. ಅಯ್ಯೋ, ಅಣ್ಣಂಗೆ ಹೊಡಿತಿ. ಬೌಲಿಂಗ ಬೌಲಿಂಗ ಇದು ಬ್ಯಾಕ್ ಫ್ಲಿಪ್ ಬಾಲಿಂಗ್ ಸಮೃದ್ಧಿ ನೋಡು. ಬ್ಯಾಕ್ ಫ್ಲಿಪ್ ಬಾಲಿಂಗ್ ಸಮೃದ್ಧಿ. ಅಯ್ಯ, ಇಲ್ಲ ಬಿಡು. ಬ್ಯಾಕ್ ಫ್ಲಿಪ್ ಬಾಲಿಂಗ್ ಅಥವಾ ಫ್ರಂಟ್ ಬ್ಯಾಕ್ ಬಾಲಿಂಗ್ ಸಮೃದ್ಧಿ.
ನಮ್ಮ ಮನೆಯವರು ಮೇಲೆ ಫುಲ್ ಡಿಸ್ಕಷನ್ ಮಾಡ್ತಾ ಇದ್ದಾರೆ.
ಬಿನ್
ಎಲ್ಲೋ ಒಂದು ಐದು ಇಂಚ್ ಏನೋ ಕಡಿಮೆ ಬಂದಿದೆ ಅಂತ, ಅದನ್ನ ಹೇಗೆ ಇದು ಮಾಡೋದು ಏನು ಅಂತ ಡಿಸ್ಕಷನ್ ನಡೀತಾ ಇದೆ ಮೇಸ್ತ್ರಿ ಅವ್ರ ಜೊತೆ.
ಸಮೃದ್ಧಿ ಗಿರ್ಗಿಟ್ಟಿ ಗಿರ್ಗಿಟ್ಟಿಂಗ್ ಬಾಲಿಂಗ್ ಮಾಡುವನ. ಆ ಸಮೃದ್ಧಿ, ಗಿರ್ಗಿಟ್ಟಿ ಬಾಲಿಂಗ್ ನೋಡು.
ನಾವು ಇದನ್ನೆಲ್ಲ ಅಬ್ಸರ್ವ್ ಮಾಡಿಲ್ಲ ಅಂದ್ರೆ ಹಾಗೆ ಕಟ್ಕೊಂಡು ಮುಂದೆ ಹೋಗ್ಬಿಡ್ತಾರೆ. ಸೊ ಪ್ರತಿಯೊಂದು ಕೂಡ ಒಂದೊಂದು ಇಂಚು ಒಂದೊಂದು ಇಂಚು ಪ್ರತಿಯೊಂದನ್ನು ನಾವು ಅಳತೆ ತಗೊಂಡು ಇದು ಮಾಡಿ ಮಾಡ್ತಾ ಇರಬೇಕಾಗತ್ತೆ.
ಗಿರ್ಗಿಟ್ಟಿ ಬಾಲಿಂಗ್ ಸಮೃದ್ಧಿ.
ಶನಿವಾರ ರಾತ್ರಿ ಪೋಲಾರ್ ಬೇರಿಗೆ ಹೋಗಿದ್ವಿ, ಮಕ್ಕಳಿಗೆ ಐಸ್ ಕ್ರೀಮ್ ಕೊಡ್ಸೋಣ ಅಂತ, ತುಂಬ ದಿನ ಆಗಿತ್ತು ಅಂತ. ಸಮರ್ಥ, ಸಮೃದ್ಧಿ, ನಾವು ಎಲ್ಲ ಐಸ್ ಕ್ರೀಮ್ ತಿಂದು ಮತ್ತೆ ಮನೆಗೆ ಬಂದ್ವಿ. ಹೀಗಿತ್ತು ನಮ್ಮ ಸ್ಯಾಟರ್ಡೆ. ನಿಮಗೆ ನಮ್ಮ ವ್ಲಾಗ್ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thanks for watching.